ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಮಲಯಾಳಂ ಸಿನಿಮಾ ರಂಗವು ಹಲವು ಹಿಟ್ ಚಿತ್ರಗಳನ್ನು ಕಂಡಿದೆ. ಅದೇ ರೀತಿ ಮಲಯಾಳಂ ಸಿನಿಮಾ ರಂಗವು ಮುಜುಗರಕ್ಕೆ ಈಡಾಗುವ Justice ಹೇಮಾ ಕಮಿಟಿ ಒಂದು ವರದಿಯನ್ನು ಹೊರಹಾಕಲಾಗಿದೆ. ಈ ವರದಿಯಲ್ಲಿ ಮಲಯಾಳಂ ಸಿನಿಮಾ ರಂಗದ ಹಲವು ಕರಾಳ ಮುಖಗಳನ್ನು ಹೊರಹಾಕಲಾಗಿದೆ. ಹೇಗೆ ಇಂಡಸ್ಟ್ರಿಯಲ್ಲಿ ಗಂಡಸರು ಪ್ರಾಬಲ್ಯ ಹೆಚ್ಚಾಗಿದೆ, ಸ್ತ್ರೀಯರು ಅನುಭವಿಸುವ ನೋವು, ಲೈಂಗಿಕ ದೌರ್ಜನ್ಯ, ಅವಮಾನಗಳನ್ನು ಹೊರಗಿಡುವ ಪ್ರಯತ್ನ ಈ ವರದಿಯಲ್ಲಾಗಿದೆ. ಈ ಕಮಿಟಿಯನ್ನು ನೇಮಿಸುವ ಅವಶ್ಯಕತೆಯಾದರೂ ಯಾಕೆ ಬಂತು? ಬನ್ನಿ ತಿಳಿತಾ ಹೋಗೋಣ. ಕಮಿಟಿಯನ್ನು ನೇಮಿಸಲು ಕಾರಣ ಹಲವಿದ್ದರೂ ಇದಕ್ಕೆ ಪ್ರಮುಖ ಕಾರಣ ಆ ಒಂದು ಕೇಸ್. ಆ ಕೇಸ್ ಏನಪ್ಪಾ ಅಂದರೆ, ಅದು ಫೆಬ್ರವರಿ ಎರಡು ಸಾವಿರದ ಹದಿನೇಳು ನಟಿ ಭಾವನಾ ಅವರ ಕಿಡ್ನಾಪ್ ಆಗ್ತಾರೆ. ಸಿನಿಮಾ ಶೂಟ್ ಮುಗಿಸಿ ಅವರು ಮನೆಗೆ ವಾಪಸ್ ಬರುವಾಗ ಕೊಚ್ಚಿಯ ಹೊರವಲಯದಲ್ಲಿ ಪುರುಷರ ಗುಂಪೊಂದು ಭಾವನಾ ಅವರನ್ನು ಅಪಹರಿಸಿ ಲೈಂಗಿಕ ಕಿರುಕುಳ ನೀಡುತ್ತಾರೆ. ನಟಿ ಭಾವನಾ ಅವರು ಹಲ್ಲೆ ನಡೆಸಿದವರಲ್ಲಿ ಒಬ್ಬ ವ್ಯಕ್ತಿ ತನಗೆ ತಿಳಿದಿದೆ ಎಂದು ಹೇಳಿಕೊಳ್ಳುತ್ತಾರೆ. ಆ ವ್ಯಕ್ತಿ ಹೆಸರು ಪಲ್ಸರ್ ಸುನಿ. ಪಲ್ಸರ್ ಸುನಿ ಎಂಬ ವ್ಯಕ್ತಿ ಚಿತ್ರರಂಗದಲ್ಲಿ ಹಲವರಿಗೆ ಕಾರು ಚಾಲಕನಾಗಿ ಕೆಲಸ ಮಾಡಿದ್ದಾನೆ. ಫೆಬ್ರವರಿ ಹತ್ತೊಂಬತ್ತರಂದು ಪ್ರಕರಣದ ಏಳು ಆರೋಪಿಗಳ ಪೈಕಿ ಮೂವರನ್ನು ಪೊಲೀಸರು ಬಂಧಿಸಿದರು. ಆದರೆ ಪ್ರಮುಖ ಆರೋಪಿ ಸುನೀಲ್ ಕುಮಾರ್ ಅಲಿಯಾಸ್ ಪಲ್ಸರ್ ಸುನಿ ಪರಾರಿಯಲ್ಲಿದ್ದ. ಫೆಬ್ರವರಿ ಇಪ್ಪತ್ತ್ಮೂರರಂದು ಪಲ್ಸರ್ ಸುನಿ ಮತ್ತು ವಿಜೀಶ್ ಎಂಬಾತನನ್ನು ಬಂಧಿಸಲಾಗುತ್ತದೆ. ಅದಕ್ಕೆ ಒಂದು ದಿನ ಮುಂಚೆ ಭಾವನಾ ಪರ ವಕೀಲರು ಅಂಗಮಾಲಿ ಮ್ಯಾಜಿಸ್ಟ್ರೇಟ್ಗೆ ನಟಿ ಭಾವನಾ ಪರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಆ ಅರ್ಜಿಯಲ್ಲಿ ಕಿರುಕುಳ ಕೊಡುವ ದೃಶ್ಯವನ್ನು ಸೆರೆ ಹಿಡಿದಿದ್ದ ಮೊಬೈಲ್ ಫೋನ್ ಮತ್ತು ಮೆಮೊರಿ ಕಾರ್ಡನ್ನು ಮ್ಯಾಜಿಸ್ಟ್ರೇಟ್ಗೆ ಹಸ್ತಾಂತರ ಮಾಡಲಾಗುತ್ತದೆ. ಈ ಪ್ರಕರಣದಲ್ಲಿ ದೊಡ್ಡ ಕುಳಗಳು ಇರುವ ಅನುಮಾನದಿಂದ ಜುಲೈ ಹತ್ತು ಎರಡು ಸಾವಿರದ ಹದಿನೇಳರಂದು ಎಸ್ I T Dilip ಅವರನ್ನು ಬಂಧಿಸಿ ಅಪರಾಧದ ಮಾಸ್ಟರ್ ಮೈಂಡ್ ಎಂದು ಹೇಳುತ್ತಾರೆ. ದಿಲೀಪ್ ಅವರ ಜೀವನದಲ್ಲಿ ಭಾವನಾ ಅವರು ಕೈಯಾಡಿಸಿದ್ದಾರೆ ಎಂದು ದಿಲೀಪ್ ನಂಬಿರುತ್ತಾರೆ. ದಿಲೀಪ್ ಅವರ ಆಗಿನ ಪತ್ನಿ ಮಂಜು ವಾರಿಯರ್ ಅವರಿಗೆ ತುಂಬಾ ಒಳ್ಳೆಯ ಸ್ನೇಹ ಸಂಬಂಧವಿರುತ್ತದೆ. ದಿಲೀಪ್ ಮತ್ತು ನಟಿ ಕಾವ್ಯ ಮಾಧವನ್ ಅವರಿಗೆ ಅನೈತಿಕ ಸಂಬಂಧ ಇದೆ ಎಂದು ನಟಿ ಭಾವನಾ ದಿಲೀಪ್ರ ಪತ್ನಿ ಮಂಜು ವಾರಿಯರ್ಗೆ ತಿಳಿಸಿರುತ್ತಾರೆ ಎಂದು ಹೇಳಲಾಗುತ್ತದೆ. ಇದೇ ಕಾರಣಕ್ಕೆ ದಿಲೀಪ್ ಹಾಗೂ ಮಂಜು ವಾರಿಯರ್ ಅವರಿಗೆ ವಿಚ್ಛೇದನ ಕೂಡ ಆಗಿರುತ್ತದೆ. ಇಷ್ಟೆಲ್ಲ ಆರೋಪಗಳ ನಡುವೆಯೇ ನಟ ದಿಲೀಪ್ ಹಾಗೂ ನಟಿ ಕಾವ್ಯ ಮಾಧವನ್ ಮದುವೆಯಾಗುತ್ತಾರೆ. ತನ್ನ ಜೀವನವನ್ನು ಒಡೆಯಲು ಪ್ರಯತ್ನಿಸಿದ್ದು ನಟಿ ಭಾವನಾ ಎಂದು ದಿಲೀಪ್ ಅವರು ನಂಬಿರುತ್ತಾರೆ. ಈ ವಿಷಯದಿಂದ ಕೋಪಗೊಂಡ ದಿಲೀಪ್ ನಟಿ ಭಾವನಾ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಅವರನ್ನು ಅಪಹರಿಸಿ ಅವರಿಗೆ ಕಿರುಕುಳ ನೀಡಿದ ದೃಶ್ಯಗಳನ್ನು ಹಿಡಿದು ನಟಿ ಭಾವನಾರನ್ನು ಬ್ಲ್ಯಾಕ್ ಮೇಲ್ ಮಾಡುವ ಉದ್ದೇಶ ಇವರದ್ದಾಗಿರುತ್ತದೆ. ಜುಲೈ ಹನ್ನೊಂದರಂದು ಅಸೋಸಿಯೇಷನ್ ಆಫ್ ಮಲಯಾಳಂ ಆರ್ಟಿಸ್ಟ್ ಅಮ್ಮ ದಿಲೀಪ್ ಅವರನ್ನು ಚಿತ್ರರಂಗದಿಂದ ಹೊರಹಾಕಲಾಗುತ್ತದೆ. ಇದೇ ಸಮಯದಲ್ಲಿ ನಟಿಯರು ತಮಗೆ ಆದ ಕಹಿ ಅನುಭವಗಳನ್ನು ಹೇಳಿಕೊಳ್ಳಲು ಶುರು ಮಾಡುತ್ತಾರೆ. ಮಲಯಾಳಂ ಸಿನಿರಂಗದ ಕರಾಳ ಮುಖದ ಬಗ್ಗೆ ಒಂದೊಂದೇ ಸತ್ಯ ಹೊರಬರುತ್ತಾ ಹೋಗುತ್ತದೆ. ಇದನ್ನೆಲ್ಲ ಕಂಡ ಕೇರಳ ಸರ್ಕಾರವು ಕೇರಳದ ಮಾಜಿ high court judge Justice K Hema ಅವರ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನು ನೇಮಿಸುತ್ತದೆ. ಈ ಕಮಿಟಿಯಲ್ಲಿ ಹಿರಿಯ ನಟಿ ಶಾರದಾ, ನಿವೃತ್ತ I A S ಅಧಿಕಾರಿ ಕೆ ವಿ ವತ್ಸಲಾ ಕುಮಾರಿ ಅವರು ಪ್ರಮುಖ ಸದಸ್ಯರಾಗಿರುತ್ತಾರೆ. ಈ ಕಮಿಟಿಯು ವಿಷಯದ ತನಿಖೆಯನ್ನು ಮಾಡಿ ಮಲಯಾಳಂ ಚಿತ್ರರಂಗದಲ್ಲಿ ಇರುವ ಲೈಂಗಿಕ ತಾರತಮ್ಯ, ಲೈಂಗಿಕ ದೌರ್ಜನ್ಯಗಳ ಬಗ್ಗೆ ಒಂದು ವರದಿಯನ್ನು ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸರ್ಕಾರಕ್ಕೆ ನೀಡುತ್ತದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ವರದಿಯನ್ನು ಸರ್ಕಾರಕ್ಕೆ ನೀಡಿದರೂ ಅದನ್ನು ಬಹಿರಂಗ ಮಾಡಲು ಸರ್ಕಾರ ಒಪ್ಪಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಿಂದ ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸರ್ಕಾರ ಈ ವರದಿಯನ್ನು ಸಾರ್ವಜನಿಕರಿಗೆ ಓದಲು ಅವಕಾಶ ಕೊಟ್ಟಿರಲಿಲ್ಲ. ಇದನ್ನು ಖಂಡಿಸಿ ಎಸ್ ಐ ಸಿ ಅಂದರೆ ಸ್ಟೇಟ್ ಇನ್ಫಾರ್ಮೇಷನ್ ಕಮಿಷನ್ ಜುಲೈ ಆರರಂದು ಒಂದು ಆದೇಶವನ್ನು ಹೊರಡಿಸುತ್ತದೆ. ಆ ಆದೇಶದಲ್ಲಿ ಕಮಿಟಿಯ ಸಂಪೂರ್ಣ ವರದಿಯನ್ನು ಜುಲೈ ಇಪ್ಪತ್ತೆರಡರ ಒಳಗೆ ಬಹಿರಂಗಪಡಿಸಬೇಕೆಂದು ಹೇಳಲಾಗಿರುತ್ತದೆ. ಆಗಸ್ಟ್ ಹದಿಮೂರರಂದು ಎಸ್ ಐ ಸಿಯ ಆದೇಶವನ್ನು ಕೇರಳ ಹೈಕೋರ್ಟ್ ಎತ್ತಿ ಹಿಡಿಯುತ್ತದೆ. ಹೈಕೋರ್ಟ್ನ ಆದೇಶದಂತೆ ಕಡೆಗೆ ಸರ್ಕಾರವು ಕಮಿಟಿಯ ವರದಿಯನ್ನು ಇನ್ನೂರ ತೊಂಬತ್ಮೂರು ಪುಟಗಳಿಂದ ಇನ್ನೂರ ಮೂವತ್ತ್ಮೂರು ಪುಟಗಳಿಗೆ ಕಡಿತಗೊಳಿಸಿ ಬಹಿರಂಗಪಡಿಸುತ್ತದೆ. ಆ ಕಡಿತಗೊಳಿಸಿದ ಹಾಳೆಗಳಲ್ಲಿ ಕೆಲವು ದೊಡ್ಡ ನಾಯಕ ನಟ, ನಿರ್ದೇಶಕ, ನಿರ್ಮಾಪಕರ ಹೆಸರುಗಳಿವೆ ಎಂದು ಹೇಳಲಾಗುತ್ತದೆ. ವರದಿಯ ಕೆಲವು ಪ್ರಮುಖ ವಿಚಾರಗಳನ್ನು ನೋಡ್ತಾ ಹೋದರೆ, ಚಿತ್ರರಂಗದ ಪ್ರಮುಖ ಪುರುಷರು ನಟಿಯರಿಗೆ ಪಾತ್ರ ನೀಡುವುದಕ್ಕಾಗಿ ಲೈಂಗಿಕ ಕೋರಿಕೆಗಳನ್ನು ಕೇಳುತ್ತಾರೆ. ಅದಕ್ಕೆ ಒಪ್ಪಿದರೆ ಮಾತ್ರ ಪಾತ್ರ, ಇಲ್ಲ ಕಿರುಕುಳ ಮುಂದುವರಿಸಲಾಗುತ್ತದೆ. ಮಧ್ಯರಾತ್ರಿಯಲ್ಲಿ ಕುಡಿದು ನಟಿಯರ ಮನೆ ಬಾಗಿಲು ತಟ್ಟುತ್ತಾರೆ, ಕೆಟ್ಟ ಪದಗಳಿಂದ ನಿಂದಿಸುತ್ತಾರೆ. ಈ ವಿಷಯಗಳನ್ನು ಬಹಿರಂಗಪಡಿಸಲು ಯತ್ನಿಸಿದರೆ ಬೆದರಿಕೆಗಳು ಬರುತ್ತವೆ. ಅಭಿಮಾನಿಗಳ ಕ್ಲಬ್ಗಳಿಂದ ಕಿರುಕುಳ ಎದುರಿಸಬೇಕಾಗುತ್ತದೆ. ಕೆಲವು ಸಿನಿ ಪ್ರಮುಖ ಪುರುಷರ ಮಾಫಿಯಾವೊಂದು ನಟಿಯರಿಗೆ ಯಾವ ಪಾತ್ರಗಳನ್ನು ನೀಡಬೇಕೆಂದು ನಿರ್ಧರಿಸುತ್ತದೆ. ನಟಿಯರಿಗೆ ಮೂಲಭೂತ ಸೌಕರ್ಯಗಳಿರುವುದಿಲ್ಲ. ಶೌಚಾಲಯಗಳು, ಬಟ್ಟೆ ಬದಲಿಸಲು ಕೊಠಡಿಗಳಿರುವುದಿಲ್ಲ. ಬಯಲಿನಲ್ಲೇ ಬದಲಿಸಬೇಕಾಗುತ್ತದೆ. ಈ ವರದಿಯಲ್ಲಿ ಒಟ್ಟು ಇದೇ ರೀತಿ ಹದಿನೇಳು ಬಗೆಯ ದೌರ್ಜನ್ಯಗಳನ್ನು ಕಮಿಟಿ ಹೊರಹಾಕಿದೆ. ಸ್ನೇಹಿತರೆ, ಇಂತಹ ದೌರ್ಜನ್ಯಗಳು ಕೇವಲ ಮಲಯಾಳಂ ಇಂಡಸ್ಟ್ರಿಗೆ ಸೀಮಿತವಾಗಿಲ್ಲ. ಎಲ್ಲ ಸಿನಿರಂಗದಲ್ಲೂ ಇಂತಹ ಆರೋಪಗಳು ಕೇಳಿಬರುತ್ತಲೇ ಇರುತ್ತವೆ. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಸ್ನಲ್ಲಿ ತಿಳಿಸಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.